ಹೇಗೆ ನಡೀತು ಚುನಾವಣೆ?
ಇಲ್ಲ, ಒಂದು ಫಸ್ಟ್ ಅಡುಗೆ ಕೊಟ್ಬಿಡ್ತೀವಿ, ಮತ್ತೆ ತಗೋ. ಹೌದಾ? ಸೊ ಎಲ್ಲ ಆ, ನನ್ನ ಮುಳಬಾಗಿಲಿನ ಜನ ಜನತೆಗೆ ನಾನು ಹದಿನೈದು ದಿವಸಗಳಿಂದ ಆ, ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಜವಾಬ್ದಾರಿ ವಹಿಸ್ಕೊಳ್ಳೋದ್ರಿಂದ ಹದಿನೈದು ದಿವಸಗಳಿಂದ ಆ, ಒಂದು ಕ್ಷೇತ್ರಕ್ಕೆ ಬಂದಿರಲಿಲ್ಲ. ಅದರಲ್ಲಿ ಮಧ್ಯೆ ಎರಡು ದಿವಸ ಮೂರು ದಿವಸ ಬಂದು ಮದುವೆಗಳು ಮುಗಿಸ್ಕೊಂಡು ಹೋದೆ.
ಬಾಗ್ಲಾಕು ಬಾಗ್ಲ.
ಅದರಿಂದ ಶಾಸಕರು ಅವೈಲೇಬಲ್ ಇರಲಿಲ್ಲ. ಇವತ್ತಿಂದ ಕಂಟಿನ್ಯೂ ಆಗಿ ಶಾಸಕರು ಅವೈಲೇಬಲ್ ಇರ್ತಾರೆ. ಸೊ ಮಾಧ್ಯಮ ಮೂಲಕ ಒಂದು ಕೇಳ್ಕೋದೆ ಅಂದರೆ, ನಾಳೆ ಆ, ನಮ್ಮ ಕೋಲಾರ ಜಿಲ್ಲೆಗೆ ಮಾನ್ಯ ಆ, ಉಕ್ಕು ಮತ್ತು ಭೂ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಆ, ಕುಮಾರಸ್ವಾಮಿ ಅವರು ಕೋಲಾರ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ ಮೊಟ್ಟ ಮೊದಲ ಬಾರಿಗೆ ಆ, ಸಚಿವರಾದ ಮೇಲೆ. ನಾಳೆ ಒಂಬತ್ತು ಗಂಟೆಗೆ ಬಂಗಾರಪೇಟೆ ಸರ್ಕಲಲ್ಲಿ ಅವ್ರಿಗೊಂದು ಅದ್ದೂರಿ ಸ್ವಾಗತ ಮತ್ತು ಸನ್ಮಾನವನ್ನು ಇಟ್ಕೊಂಡಿದ್ವಿ. ದಯವಿಟ್ಟು ಒಂದು ದಿವಸ ಟೈಮ್ ಇರೋದ್ರಿಂದ ಯಾರಿಗೂ ಆ, ನೇರ ಬಂದು ಹೇಳೋಕ್ಕಾಗ್ತಾ ಇಲ್ಲ, ಮಾಧ್ಯಮ ಮುಖಾಂತರವಾಗಿ ಕೇಳ್ಕೊತಾ ಇದ್ದೀನಿ. ಸಹಸ್ರಾರು ಸಂಖ್ಯೆಯಲ್ಲಿ ಕುಮಾರಣ್ಣ ಅಭಿಮಾನಿ ಸಂಘ ಮತ್ತು ಜೆ ಡಿ ಎಸ್ ಸಂಘ ಸದಸ್ಯರು ಸಹಸ್ರಾರು ಸಂಖ್ಯೆಯಲ್ಲಿ ನಾಳೆ ವಾಲಂಟಿಯರ್ ಆಗಿ ನಾಳೆ ಕೋಲಾರ ಬಂಗಾರಪೇಟೆ ಸರ್ಕಲ್ ದಯವಿಟ್ಟು ನಾಳೆ ಒಂಬತ್ತು ಗಂಟೆಗೆ ತಮ್ಮೆಲ್ಲ ಬರಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ಅವ್ರಿಗೆ ಗೊತ್ತಿಲ್ಲ, ಆ, ಆ, ಏನು ನಾಳೆ ಒಂದು ಖಾಸಗಿ ಕಾರ್ಯಕ್ರಮ ಮತ್ತು ಬೆಮೆಲ್ ಏನು ಹೋರಾಟ ಇಟ್ಕೊಂಡಿದ್ದಾರೆ, ಆ ಹೋರಾಟಕ್ಕೆ ಬ ಅವ್ರ ಹತ್ರ ಇದು ಮಾಡೋಕ್ಕೆ ಸಚಿವರು ಬರ್ತಾ ಇದ್ದಾರೆ. ಸೊ ಅದರಿಂದ ನಾಳೆ ನಾವೆಲ್ಲ ಆ, ಏನು ನಮ್ಮ ಜೆ ಡಿ ಎಸ್ ಬಂಧುಗಳು ಮತ್ತು ಜೆ ಡಿ ಎಸ್ ಫ್ಯಾಮಿಲಿಯವರು ದಯವಿಟ್ಟು ಬರಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.